ನಮಸ್ತೆ ಸ್ನೇಹಿತರೆ, ಉದ್ಯೋಗರಾಜ್ಗೆ ಸ್ವಾಗತ. ನೂತನ ಉದ್ಯೋಗ ಸುದ್ದಿಗಳಿಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾವು ಹೊಸ ಉದ್ಯೋಗ ಸುದ್ದಿ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಕರ್ನಾಟಕ ಕಾರಾಗೃಹ ಇಲಾಖೆಯಲ್ಲಿ ಜೈಲರ್ ಮತ್ತು ವಾರ್ಡರ್ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಜೈಲರಲ್ಲಿ ಒಟ್ಟು 12 ಹುದ್ದೆಗಳು ಖಾಲಿ ಇದೆ. ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಬ್ಯಾಚುಲರ್ ಡಿಗ್ರಿ ಆಗಿರಬೇಕು. ಸೋಷಿಯಾಲಜಿ, ಕ್ರಿಮಿನಾಲಜಿ, ಸೈಕಾಲಜಿ, ಕರೆಕ್ಷನಲ್ ಅಡ್ಮಿನಿಸ್ಟ್ರೇಷನಲ್ಲಿ ಪದವಿ ಹೊಂದಿದ ಅಭ್ಯರ್ಥಿಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಅದಾದ ನಂತರದಲ್ಲಿ ವೇತನ ಶ್ರೇಣಿ ಹೀಗಿರುತ್ತೆ: 33,450ರಿಂದ 62,600 ರೂಪಾಯಿ ವೇತನ ಶ್ರೇಣಿ ಆಗಿರುತ್ತೆ. ಅದಾದ ನಂತರದಲ್ಲಿ ವಾರ್ಡರಲ್ಲಿ ಒಟ್ಟು 650 ಹುದ್ದೆ ಖಾಲಿ ಇದೆ. ಈ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಅಭ್ಯರ್ಥಿಯು SLC pass ಆಗಿದ್ದರೆ ಸಾಕು. ವೇತನ ಶ್ರೇಣಿ ಹೀಗಿರುತ್ತೆ: 21,400ರಿಂದ 42,000 ವೇತನ ಶ್ರೇಣಿ ಆಗಿರುತ್ತೆ. ಅದಾದ ನಂತರದಲ್ಲಿ ಅಭ್ಯರ್ಥಿಯ ವಯೋಮಿತಿ ಹೀಗಿರುತ್ತೆ: ಕನಿಷ್ಠ 20 ವರ್ಷ ಆಗಿರಬೇಕು, ಗರಿಷ್ಠ 28 ವರ್ಷಗಳು ಆಗಿರಬೇಕು, 28ಕ್ಕಿಂತ ಜಾಸ್ತಿ ಆಗಿರಬಾರ್ದು. ಅರ್ಜಿ ಶುಲ್ಕ ಹೀಗಿರುತ್ತೆ: ಸಾಮಾನ್ಯ ವರ್ಗ 2A, 2B, 3A, 3Bಗೆ 250, SC, ST category 1ಗೆ 100 ರೂಪಾಯಿ ಆಗಿರುತ್ತೆ. ಅರ್ಜಿ ಸಲ್ಲಿಸಲು ಕೊನೆ ದಿನಾಂಕ ಮಾರ್ಚ್ 9, 2019. ಶುಲ್ಕ ಪಾವತಿ ಮಾಡಲು ಕೊನೆ ದಿನಾಂಕ 11 ಮಾರ್ಚ್ 2019. ಇದಿಷ್ಟು ಜೈಲರ್ ಮತ್ತು ವಾರ್ಡರ್ ಹುದ್ದೆಗಳಿಗೆ ಸಂಬಂಧಿಸಿದ ಸಂಕ್ಷಿಪ್ತ ವಿವರ ಆಗಿರುತ್ತೆ.